ಅಲ್ಲಿ ಬರ್ಗೂರಿನ ಸ್ಕೂಲಿನಲ್ಲಿ ಅತಿ ಹೆಚ್ಚು ಲಿಟಲ್ ಜೋಸೆಫ್ ಕಾನ್ವೆಂಟಲ್ಲಿ 14 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಬೋ 90% ಇರೋದು ತುಂಬ ಗ್ರೇಟ್ ಅನ್ನಿಸ್ತು. ಮತ್ತು ಪರಮೇಶ್ವರ್ ಗೌಡ್ರ ಸ್ಕೂಲಲ್ಲಿ 4 ಜನ, ಅವರು ತುಂಬ ಗ್ರೇಟ್ ಅನ್ನಿಸ್ತು. ಮತ್ತು ಅರುಣೋದಯ ಸ್ಕೂಲಲ್ಲೂ ಇದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಬರ್ಗೂರು ಸ್ಕೂಲಲ್ಲಿ ಇಬ್ಬರು. ಇವ್ರನ್ನೆಲ್ಲ ಕಲೆಕ್ಟ್ ಮಾಡಿ ಹುಲಿಕುಂಟೆ ಹೋಬಳಿ ವ್ಯಾಪ್ತಿಯಲ್ಲಿ ಒಂದು ಪ್ರಶಸ್ತಿ ಪತ್ರವನ್ನು ನೀಡುವುದರ ಮುಖೇನ ಅವ್ರಿಗೆ ಉತ್ತೇಜನ ಕೊಡುವಂಥ ಪ್ಲಾನ್ ಮಾಡಿ ಸೊ ಇವತ್ತು ಆಯೋಜನೆ ಮಾಡಿದ್ದೀವಿ. ಅದು ಇವತ್ತು ನಮಗೇನಂದರೆ ಇವರು ಹೇಳ್ದಂಗೆ ಗ್ರಾಮೀಣ ಭಾಗದಲ್ಲಿ ಸಂಸ್ಥೆ ನಡೆಸೋದು ವೆರಿ ಡಿಫಿಕಲ್ಟ್. ಯಾಕೆಂದರೆ ಫಾರ್ ಎಕ್ಸಾಂಪಲ್ ಏನಂದರೆ ಫಿಫ್ತಿಗೆ ಅಡ್ಮಿಷನ್ ಆದರೆ 5 4 ಮೆಂಬರ್ಸ್ 3 ಮೆಂಬರ್ಸ್ ಆಗ್ತಾರೆ ಫೋರ್ತ್ ಫಿಫ್ತ್ಗೆ. ಸೊ ಟೀಚರ್ಸ್ ಬೇಕಾಗಿರೋದು 6 ಮೆಂಬರ್ಸ್ ಟು 8 ಮೆಂಬರ್ಸ್ ಬೇಕಾಗ್ತಾರೆ. ಅವ್ರಿಗೆ ಸ್ಯಾಲ್ರಿ ಕೊಡೋದು ಡಿಫಿಕಲ್ಟು, ಸ್ಟೇಜಲ್ಲಿ ಆ ಸಂಸ್ಥೆಯನ್ನು ನಡೆಸೋದು ವೆರಿ ಡಿಫಿಕಲ್ಟು. ಈ ಗ್ರಾಮೀಣ ಭಾಗದಲ್ಲಿ ಅದರಲ್ಲೂ ರಿಸಲ್ಟು ಕೊಡ್ತಾ ಈ ಸಂಸ್ಥೆಯನ್ನು ನಡೆಸ್ಕೊಂಬಂದಿರ್ತಕ್ಕಂಥದ್ದು, ಅದರಲ್ಲೂ ನಮ್ಮ ಹುಲಿಕುಂಟೆ ಹೋಬಳಿಯ ಬರ್ಗೂರು ವ್ಯಾಪ್ತಿಯಲ್ಲಿ ತುಂಬ ಗ್ರೇಟ್ ಅನ್ನಿಸುತ್ತೆ. ಮತ್ತು ಶಿರಾದಲ್ಲಿ ಪ್ರೆಸಿಡೆನ್ಸಿ ಯಾವ ಥರ ಬರ್ಗೂರಿನ ನಮ್ಮ ಸ್ಕೂಲು 3 ಸ್ಕೂಲ್ಗಳು ಕೂಡ ಒಳ್ಳೆ ರಿಸಲ್ಟ್ ತರ್ತಾ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಅದೇ ರೀತಿಲಿ ನಮ್ಮ ಚಿದಾನಂದ ಸಾಹೇಬರು ಪ್ರೆಸಿಡೆನ್ಸಿ ಸ್ಕೂಲು PU college ಏನಿದೆ, ಚಿದಾನಂದ ಸಾಹೇಬರಿಗೆ ಈ ಪುಟ್ಟ ವೇದಿಕೆ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಇಂಜಿನಿಯರಿಂಗ್ ಕಾಲೇಜು ಮತ್ತು ಮೆಡಿಕಲ್ ಕಾಲೇಜು ತರ್ತಕ್ಕಂಥ ಒಂದು ಅವ್ರಿಗೆ ಆ ದೇವ್ರ ಶಕ್ತಿ ಕೊಡಲಿ ಅಂತ ಅತಿ ಬೇಗ. ಯಾಕೆಂದರೆ ಈ ಗ್ರಾಮೀಣ ಭಾಗದಿಂದ ಇಂಜಿನಿಯರಿಂಗ್ ಮಾಡಬೇಕು ಅಂತ ಬೆಂಗಳೂರು, ದುರ್ಗ, ದಾವಣಗೆರೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ engineering college, Presidency engineering college ಅಂತ ಇದ್ದರೆ ತುಂಬ ಅನುಕೂಲ ಆಗುತ್ತೆ ನಮ್ಗೆಲ್ರಿಗೂ ಹೇಳ್ತಾ.
ಇನ್ನೊಂದು ಹೇಳಿದರು ನಮ್ಮ, ಭಾಳ ಖುಷಿ ಆಯ್ತು ನನಗೆ, ಭಾಳ ಚೆನ್ನಾಗಿ ಹೇಳಿದ್ರು. ಯಾವುದೇ ತಗೊಳ್ಳಿ ನೀವು, ಅದರಲ್ಲಿ ಡೀಪಾಗಿ ಹೋಗಿ, ಸೈನ್ಸ್ ಓದ್ತೀರಾ ಅಥವಾ ಯಾವುದೇ BSc AG ಮಾಡಿ ಪರವಾಗಿಲ್ಲ, ಅದರಲ್ಲಿ ಡೀಪಾಗಿ ಹೋಗಿ ನಿಮ್ಗೆ ಅವಕಾಶಗಳು ಸಿಗುತ್ತೆ, ನಿಮ್ಮ ಭವಿಷ್ಯನೂ ಉತ್ತಮವಾಗಿರುತ್ತೆ. ಅಂದರೆ ಆ ಸಬ್ಜೆಕ್ಟ್ನಲ್ಲಿ ನಾಲೆಡ್ಜ್ ಬೆಳೆಸ್ಕೋಬೇಕು. ಸುಮ್ಮನೆ ನಾವು ಏನಾಗುತ್ತೆ, SSLC PUCವರೆಗೂ ನಾವು ಸಬ್ಜೆಕ್ಟ್ನ ಏನಾಗ ಗಟ್ಟಿ ಹೊಡಿತೀವಿ. ಸಾಮಾನ್ಯ ನಮ್ಮ ಹುಡುಗ ಒಬ್ಬಿದ್ದ, ನಮ್ಮ ರಿಲೇಷನ್ ಒಬ್ಬ ಹುಡುಗ PUCನ ಓದ್ತಾ ಇದ್ದ ಅವನು, ಎಲ್ಲನೂ ಹಾಗೆ ಪುಸ್ತಕದಲ್ಲಿ ಏನಿದೆ ಹಂಗೆ ಗಟ್ಟು ಹೊಡಿಯೋನು, ಹಂಗೆ ಬಾಯ್ಪಾಠ ಹೇಳ್ಬಿಡೋಣ ಅವನು. ಅಪ್ಪ ಎಕ್ಸಾಮಲ್ಲೂ ಚೆನ್ನಾಗಿ ಬಂತು ಮಾರ್ಕ್ಸು, ಆದರೆ CETನಲ್ಲಿ ಬರಲಿಲ್ಲ ಅವನಿಗೆ.
ಹಾಗೂ ಜನಪ್ರಿಯ ಸಚಿವರಾಗಿ ಅಪಾರವಾದ ಕೊಡುಗೆಯನ್ನು ನೀಡತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂತಹ ದಿವಂಗತ ಬಿ ಸತ್ಯನಾರಾಯಣರವರ ಮೇಲೆ ಸ್ಯಾಂಕ್ಷನ್ ಮಾಡಿಸ್ಕೊಟ್ರು ಕಾಲೇಜನ್ನ. ಅದಕ್ಕೆ ಇವತ್ತು ನಾವು ಯಾವಾಗಲೂ ಅವ್ರ ಫೋಟೋ ಹಾಕಿ ಪೂಜೆ ಮಾಡ್ತಾ ಇರ್ತೀವಿ. ಸತ್ಯನಾರಾಯಣ ಸಾಹೇಬ್ರನ್ನ ನಮ್ಗೆ ತುಂಬಾ ಇಷ್ಟ. ಅವರು ನಾವು MLA ಹಾಕೋದಲ್ಲ, ನಾವು ಯಾವತ್ತೂ ಅಷ್ಟೇ, ಅವ್ರ ಮಕ್ಕಳು ಇವತ್ತು ಅಷ್ಟೇ, ಇಷ್ಟು ಹುಡುಗರಿಂದ ಇವತ್ತು ಹೈಸ್ಕೂಲಿಂದ. ಅದು ಒಂದು ಮಾತು ಏನ್ ಹೇಳ್ತಿದ್ರು ಅಂತಂದ್ರೆ, ಅವ್ರು ಕಾಲೇಜ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ಒಬ್ಬ ವಿದ್ಯಾರ್ಥಿ ತುಮಕೂರು ವಿಶ್ವವಿದ್ಯಾಲಯ ಚಿನ್ನದ ಪದಕ ಪಡ್ಕೊಂಡ BCom ನಲ್ಲಿ ನಮ್ಮ ವಿದ್ಯಾರ್ಥಿ.
ಇವತ್ತು. ಅನಂತರ ಯಾರು 100% ರಿಸಲ್ಟ್ ಕೊಡಲ್ಲ, BA 100% ಮತ್ತು BA BCom 100% result ಕೊಡ್ಕೊಂಡ್ ಬಂದಿದ್ವಿ. ಅನಂತರ 100% ಇಲ್ಲ ಅಂದ್ರೆ 80%, 90% ರಿಸಲ್ಟ್ ಕೊಡ್ತೀವಿ. PUC ಅಷ್ಟೇ 100% ಬರೀದ್ರೆ ಮತ್ತೆ 90% ಮೇಲೆ. ಯಾಕೆ ಮಾತಾಡ್ತೀನಿ ಅಂದ್ರೆ, ಯಾರೇ ಒಬ್ಬರು ನಮಗೆ ಸಹಾಯ ಮಾಡಿದಾಗ ಅವ್ರ ಜೀವನ ಸಾರ್ಕೋಬೇಕು ಅಥವಾ ನೆನೆಸ್ಕೋಬೇಕಂತ ಆ ಕೆಲಸಗಳನ್ನ ಮಾಡಬೇಕು. ಇವತ್ತು ನಮ್ಮ ಬರಗೂರಿನಲ್ಲಿ ಏನು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮೇಡಮ್ ಏನು ಇವತ್ತು ಹೇಳಿದ್ರು, ಆ ಪ್ರೌಢಶಾಲೆ ಆಗಿರೋ ನಾವು ನಮ್ಮ ಮಕ್ಕಳೆಲ್ಲ ಅವ್ರ ಸ್ಟೂಡೆಂಟ್ಸ್ ಅಲ್ಲಿ ಅದಲ್ಲ, ಅಲ್ಲಿನ ವ್ಯವಸ್ಥೆ ಏನು, ನಮ್ಮ ವ್ಯವಸ್ಥೆ ಎಲ್ಲವೂ ಸಹ ನಾವು ನೋಡಿ.
ನನಗೆ 3 ದಿವಸದ ಹಿಂದಗಡೆ ಫೋನ್ ಮಾಡಿ, ಅಣ್ಣ ಹಿಂಗೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ, ಇಡೀ ತಾಲೂಕಿನ ಕಾರ್ಯಕ್ರಮ ಮಾಡೋಣ ಪುನೀತ್, ಒಂದೇ ಹೋಬಳಿ ಮಟ್ಟದ ಬೇಡ ಅಂತ ಹೇಳಿದೆ. ಇಲ್ಲ ಅಣ್ಣ, ಮೊದಲನೇದು ನಾನು ಹುಟ್ಟೂರು, ನನಗೆ ಒಂದು ಸ್ವಾರ್ಥ ಇದೆ, ನಾನು ಒಂದು ಯುವ ಜನತಾದಳ ಅಧ್ಯಕ್ಷನಾಗಿದ್ದೀನಿ, ಅಲ್ಲಿಂದ ನಾನು ಕಾರ್ಯಕ್ರಮ ರೂಪಣೆ ಮಾಡಬೇಕು, ಹಾಗಾಗಿ ಅಲ್ಲಿಂದನೇ ಪ್ರಾರಂಭ ಮಾಡ್ತೀನಿ ಅಂತ. ಆಯ್ತಪ್ಪ, ನಿನ್ನ ಆಸೆ ಹೆಂಗಿದೆ ಹೆಂಗೆ ಮಾಡು ಅಂತ. ಈಗ ಪುನೀತ್ ಅವರು 25 ವರ್ಷ ಶ್ರಮಪಟ್ಟು ಇಂಥ ಸುಂದರವಾದ ಮನೆಯನ್ನು ಕಟ್ಟಿ ಆ ಮನೆ ವಾತಾವರಣದಲ್ಲಿ ನಿಮ್ಮನ್ನೆಲ್ಲ ಕೂರಿಸಿದ್ದಾರೆ. ಅವರೊಬ್ಬರನ್ನ ನಾವು ಸಾಧಕ ಅಂತ ನಮ್ಮ ಮನಸ್ಸಲ್ಲಿ ಅರ್ಥ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದ್ರೆ 25 ವರ್ಷ ಅವನು ಬರೇ ವಿದ್ಯಾಭ್ಯಾಸ ಮಾಡಿದೋಸ್ಕರ ಅವ್ನಿಗೆ ಯಾವುದೋ ವಿದ್ಯೆಯಿಂದ ವೃತ್ತಿ ಕಲ್ತ್ಕೊಂಡಿಲ್ಲ, ಸ್ವಯಂ ವೃತ್ತಿ ಮಾಡ್ಕೊಂಡು ಇವತ್ತು ಇಷ್ಟೆಲ್ಲ ಸಂಪಾದನೆ ಮಾಡಿ ನೆಮ್ಮದಿಯಿಂದ ಸಾಕಲ್ಲ. ಒಬ್ಬ ಮನುಷ್ಯಕ್ಕೆ ಇಂಥ ಒಂದು ಮನೆ ಇದ್ರೆ ಆರಾಮಾಗಿ ನೆಮ್ಮದಿಯಾಗಿ ತಂದೆ ತಾಯಿಗಳನ್ನ ಸಾಕ್ಬೋದು ಒಂದು ವೃತ್ತಿ ಎಂಬುದಿದ್ರೆ. ಹಾಗಾಗಿ ಅವನ ಭವಿಷ್ಯ ಉಜ್ವಲವಾಗಲಿ. ನಮ್ಮ ಪುನೀತ್ಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನಗಳು ರಾಜಕೀಯದಲ್ಲಿ ಸಿಗ್ಲಿ. ಇಂಥ ಅನೇಕ ಸೇವೆಗಳನ್ನ ವಿದ್ಯಾರ್ಥಿ ಜೀವನಕ್ಕೋಸ್ಕರ ವಿದ್ಯಾರ್ಥಿಗಳಿಗೋಸ್ಕರ ಮುಡಿಪಾಗಿ ಇಡ್ಲಿ. ಅನೇಕ ವಿದ್ಯಾರ್ಥಿಗಳಿಗೆ ಮುಂದಿನ ದಿವಸಗಳಲ್ಲಿ ಇಂಥ ಅನೇಕ ಕೆಲಸ ಕಾರ್ಯಗಳನ್ನ ಮಾಡಲಿ. ಅವ್ರಿಗೆ ಇನ್ನೂ ಎಷ್ಟು ಭಗವಂತ ಶಕ್ತಿ ಕೊಡ್ತಾನೋ ಅಷ್ಟು ಸಾಧನೆಯನ್ನು ಮಾಡಲಿ. ಅದೇ ರೀತಿ ಅವ್ರ ಕುಟುಂಬಕ್ಕೂ ಸಹ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ನಾವು ಬದುಕಿನಲ್ಲಿ ನಾವು ಹುಟ್ಟಬೇಕಾದ್ರೆ ಏನೋ ತರಲ್ಲ, ಒಂದು ಹುಟ್ಟು, ಒಂದು ಸಾವು, ಬದುಕು. ನಾವು ಯಾವ ಜಾತಿಯಲ್ಲಿ ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಕೇಳ್ಕೊಂಬರಲ್ಲ, ಮತ್ತೆ ಸಾವು ನಮ್ಗೆ ಯಾವಾಗ ಬರ್ತೈತೆ ಅಂತ ಗೊತ್ತಿರೋಲ್ಲ. ನಾವೇನಾದ್ರೂ ಸಾಧನೆ ಮಾಡಿದ್ರೆ ಮಾತ್ರ ಅದು ನಮ್ಮ ಬದುಕಾಗುತ್ತೆ. ಪ್ರತಿ ದಿವಸನೂ ನಾವು ಸಾವಿನ ಕಡೆ ಮುಖ ಮಾಡ್ತಾ ಇರ್ತೀವಿ. ಒಂದು ದಿನ 24 ಗಂಟೆ ಕಳೆದು ಹೋದ್ರೆ ನಮ್ಮ ಜೀವನದ ಒಂದು ದಿನದ ಆಯುಷ್ ಕಮ್ಮಿ ಆಗ್ತಾ ಇರ್ತೈತೆ. ಆ ನಿಟ್ಟಿನಲ್ಲಿ ನೀವೇನಾದ್ರೂ ಸಾಧನೆ ಮಾಡಬೇಕು ಅಂತ ಆ ಮನಸ್ಸಲ್ಲಿ ತುಳಿತಾ ಇರ್ಬೇಕು ನಿಮ್ಗೆ. ಪ್ರತಿ ದಿವಸ ನಾನೇನಾದ್ರೂ ಒಂದು ಸಾಧನೆ ಮಾಡಲೇಬೇಕು ಅಂತ. ಯಾಕೆಂದ್ರೆ ಈಗ ಭಾಗ್ಯಲಕ್ಷ್ಮಿ ಮೇಡಮ್ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ನಮ್ಮ ಶಾಲೆಯಲ್ಲಿ 100 ಅಂಕ ತೆಗ್ದಿದ್ದಾರೆ ಅಂತ. 100 ಅಂಕ ತೆಗ್ದಿದ್ದಾರೆ ಅಂತ ಅವರು ತಮ್ಮ ಮಕ್ಕಳಲ್ಲ, ತಮ್ಮ ಹೊಟ್ಟೆಲಿ ಹುಟ್ಟಿದಂತ ಮಕ್ಕಳಲ್ಲ, ಅವರು ವಿದ್ಯಾಭ್ಯಾಸ ಕಲಿಸಿದಂತ ಮಕ್ಕಳು 100 ಅಂಕ ತೆಗ್ದಿದ್ದಾರೆ ಅಂತ ಎಷ್ಟು ತುಂಬು ಹೃದಯದಿಂದ ಅವರು ಮಾತಾಡಿದ್ರು ಅಂದ್ರೆ, ಅದೇ ರೀತಿ ನಿಮ್ಮ ತಂದೆ ತಾಯಿಗಳಿಗೆ ಎಷ್ಟು ಖುಷಿ ಆಗುತ್ತೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಯಾವುದೇ ಕೆಟ್ಟ ಚಟಗಳಿಗೆ ಬಲಿಯಾಗದೆ, ಯಾವುದೇ ವ್ಯಾಮೋಹಕ್ಕೆ ನೀವು ಬಲಿಯಾಗದೆ, ತಂದೆ ತಾಯಿ ಕಷ್ಟಗಳನ್ನ ನೋಡಿ ನಿಮ್ಮ ಊರಿಗೆ, ಈ ತಾಲೂಕಿಗೆ ಒಂದು ಕೀರ್ತಿ ತರುವಂತ ಮಕ್ಕಳಾಗಿ ಬೆಳೀಲಿ. ಅದೇ ರೀತಿ ನಿಮ್ಮ ಈಗೆಲ್ಲರಿಗೂ ಕೇಳಿದೆ, ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಮತ್ತೊಂದಾಗಬೇಕು, ಒಬ್ರು ಮಿಲಿಟ್ರಿಗೆ ಹೋಗ್ಬೇಕು ಅಂತೆಲ್ಲ ಹೇಳಿದ್ರು. ನಿಮ್ಮೆಲ್ಲ ಆಶಯಗಳು ಈಡೇರಲಿ, ಅದಕ್ಕೆ ತಕ್ಕ ಶ್ರಮಪಟ್ಟು ವಿದ್ಯಾಭ್ಯಾಸ ಮಾಡಿ, ನಿಮ್ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ. ಯಾರು ನೀವು ಶ್ರಮ ಇಟ್ಟು ಓದ್ತಿರೋ ಅವರು ನಿಜವಾಗ್ಲೂ ಮುಂದೆ ಬರ್ತೀರಾ. ಯಾಕೆಂದ್ರೆ ಇವತ್ತು ನೀವು ಒಳ್ಳೊಳ್ಳೆ ಸ್ನೇಹಿತರನ್ನ ಸಂಪಾದನೆ ಮಾಡಿ. ನಿಮಗೆ ಸಂಗಡಿಗರು ಒಳ್ಳೆಯವರಿದ್ರೆ ಒಂದು 10-15 ಪುಸ್ತಕಕ್ಕೆ ಒಬ್ಬ ಸ್ನೇಹಿತ ಸಮಾನ ಆಗ್ತಾನೆ. ಆ ರೀತಿ ಒಳ್ಳೊಳ್ಳೆ ಪುಸ್ತಕಗಳನ್ನ ಅಭ್ಯಾಸ ಮಾಡಿ, ಅವ್ನು ಓದಿ. ನಿಮಗೆ ಫ್ರೀ ಆಗಿರೋ ಟೈಮಲ್ಲಿ ಯಾವುದೇ ರೀತಿ ಮೊಬೈಲ್ ಎಷ್ಟು ಬೇಕೋ ಅಷ್ಟು ಉಪಯೋಗಿಸಿ. ಇಂಟರ್ನೆಟ್ಟು, ಗೂಗಲ್ ಇದೆ ಅಂತ ನಾವು ದುರ್ಬಳಕೆ ಮಾಡ್ಕೊಳೋದು ಬೇಡ. ನಮಗೆ ಬೇಕು ಇವತ್ತಿನ ನಾವು ವಿದ್ಯಾಭ್ಯಾಸ ಮಾಡಬೇಕು. ಇವತ್ತಿನ ಟೆಕ್ನಾಲಜಿಗೆ ನಾವು ಮಾಧ್ಯಮಕ್ಕೆ ಹೊಂದ್ಕೊಂಡ್ರೆ ಮಾತ್ರನೇ ನಾವು ಏನಾದರೂ ಸಾಧನೆ ಮಾಡೋಕ್ಕಾಗೋದು. ಯಾಕೆಂದ್ರೆ ಎಷ್ಟೋ ನಮಗೆ ಗೊತ್ತಿಲ್ಲದಂಥ ವಿಷಯಗಳು ನಾವು ಸುಮ್ಮನೆ ಮೊಬೈಲಲ್ಲಿ ಎರಡು ಅಕ್ಷರ ಹೊಡೆದಿದ ತಕ್ಷಣ ಅದು ಪೂರ್ತಿ ಇತಿಹಾಸನೇ ಬರ್ತದೆ. ಹಾಗಾಗಿ ನಿಮ್ಗೆ ಅವಶ್ಯಕವಾಗಿ ಮೊಬೈಲು ಬೇಕು. ಅದನ್ನ ಯಾವುದೇ ರೀತಿಯ ಕೆಟ್ಟ ಚಟಗಳಿಗೆ ಉಪಯೋಗಿಸ್ದಂಗೆ ನಿಮ್ಮ ಭವಿಷ್ಯಕ್ಕೆ ನೀವು ಅದಕ್ಕೆ ದಾರಿದೀಪವಾಗಿ ಒಂದು ಪುಸ್ತಕ ನಾವು ತಲೆ ತಗ್ಸಿ ಓದಿದ್ರೆ ಅದನ್ನ ನಮ್ಮ ತಲೆ ಎತ್ತಿ ಬಾಳುವಂಗೆ ಮಾಡ್ತದೆ. ಅದೇ ಒಂದು ಮೊಬೈಲ್ ನಾವು ತಲೆ ತಗ್ಸಿ ನಮ್ಮ ತಲೆ ತಗ್ಸಿ ನಾವು ಮೊಬೈಲ್ ನೋಡ್ತಾ ಇದ್ರೆ ನಮ್ಮ ತಲೆ ತಗ್ಸೋ ರೀತಿಯನ್ನೇ ಮಾಡ್ತದೆ. ಇದೆಲ್ಲ ನೀವು ಮನದಲ್ಲಿ ಇಟ್ಕೊಂಡು ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ದಾರಿ ದೀಪಕ್ಕೋಸ್ಕರ ನಿಮ್ಮ ತಂದೆ ತಾಯಿ ಕಷ್ಟಗಳನ್ನ ಪಡಬಾರ್ದು. ನೀವು ಇವಾಗ ಇಲ್ಲಿ ಅನೇಕ ಜನ ಸಾಧನೆ ಮಾಡಿರೋರು ಇದ್ದಾರೆ. ಸಂಸ್ಥೆಗಳನ್ನ ಕಟ್ಟಿ 10 ಜನ, ಇಬ್ರು ಜನ, ಒಬ್ಬರನ್ನ ಸ್ಟೂಡೆಂಟ್ಗಳು ಇಟ್ಕೊಂಡು ಅವ್ರ ಫೀಸ್ ಕೊಡ್ತಾ ಕಟ್ಟಿಸ್ಕೊಂಡು ಬಸ್ ಇಲ್ದಲ್ಲೇ ಸ್ಕೂಟ್ರಲ್ಲಿ ಬಿಟ್ಟು ಬಂದು ಅನೇಕ ಶ್ರಮ. ಮಂಜಣ್ಣವ್ರು ನನ್ಗೆ ಯಾವಾಗಲೂ ಹೇಳ್ತಿರ್ತಾರೆ, ತುಂಬಾ ಕಷ್ಟಪಟ್ಟು ಕಟ್ಟಿದ್ದೀನಪ್ಪ, ಇವತ್ತು ಕಷ್ಟ ಐತೆ ಕಾಂಪಿಟೇಷನ್ ಮಾಡೋದು ಅಂತ. ಅದೇ ತರ ನಮ್ಮ ಪರಮೇಶ್ ಗೌಡ್ರದ್ದು ಇರ್ಬೋದು, ನಮ್ಮ ಭಾಗ್ಯಲಕ್ಷ್ಮಿ ಮೇಡಮ್ ಅವ್ರದ್ದು ಇರ್ಬೋದು, ಇಂಥ ಅನೇಕ ಸಮಸ್ಯೆಗಳು ಇರ್ತವೆ. ದಯಮಾಡಿ ನೀವು ಶ್ರಮ ಕೊಡ್ರಿ. ನಿಮ್ಮ ತಂದೆ ತಾಯಿಯ ಕನಸಿಗೆ ಎಳ್ಳು ನೀರು ಬಿಡುವಂತ ಪ್ರಯತ್ನ ಮಾಡಬೇಡ್ರಿ. ಅದಕ್ಕೆ ಒಳ್ಳೆ ನೀರು ಬಿಟ್ಟು ಪೋಷಿಸ್ರಿ. ನೀವು ದೊಡ್ಡ ಎಮ್ಮರವಾಗಿ ಬೆಳಿತೀರಾ. ನೀವು ಆ ಎಮ್ಮರದ ಅಡಿಯಲ್ಲಿ ಸಾವಿರಾರು ಜನ ನೆರಳಿನ ಆಶ್ರಯ.